ಸರ್, ಈಗ ಪೇರೆಂಟ್ಸ್ ಇಬ್ಬರು ವರ್ಕಿಂಗ್ ಪೇರೆಂಟ್ಸ್ ಆಗಿದ್ದಾಗ, ಓಕೆನಾ, ಈ ಮಕ್ಕಳನ್ನ ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಹೇಗೆ ಇನ್ವಾಲ್ವ್ ಮಾಡ್ಬೋದು, ಇದ್ರ ಬಗ್ಗೆ ಹೇಳಿ ಸರ್.
ಆ, ಇದು ಒಳ್ಳೆಯ ಪ್ರಶ್ನೆ. ಮಕ್ಕಳ ಬೆಳವಣಿಗೆ ದೃಷ್ಟಿಯಿಂದ ನಾವು ನೋಡಿದ್ದೇ ಆಯಿತು ಅಂತಂದರೆ, ಇದು ಸಹಜ. ಕ ಇಬ್ಬರು ಎಂಪ್ಲಾಯ್ಡ್ ಇದ್ದು ಅಥವಾ ಅಥವಾ ಇರಲಿಲ್ಲ ಅಂತಂದರೂ ಪರವಾಗಿಲ್ಲ, ಯಾರೋ ಒಬ್ಬರು ಇದ್ದರೂ ಕೂಡ. ಬಟ್ ನಮಗಿಲ್ಲಿ ಬರಬೇಕಾಗಿರುವಂಥದ್ದು ಮಗುವಿನ ಮನಸ್ಸನ್ನು ಹೇಗೆ ನಾವು ಅರ್ಥ ಮಾಡಿಕೊಂಡು ಅವುಗಳ ಬೇಡಿಕೆಗೆ ಆಧಾರದ ಹಿನ್ನೆಲೆಯಲ್ಲಿ ನಾವು ಹೇಗೆ ನೋಡಬೇಕು ಅಂತ. ಸೇ I tell you, ಪ್ರತಿಯೊಂದು ಮಗು is Born unique. ಅದೇ ಮಗುವಿಗೆ ತನ್ನ ವ್ಯಕ್ತಿತ್ವದಲ್ಲಿ ತನ್ನದೇ ಆದ ವಿಶೇಷತೆ ಇರ್ತದೆ. ಆ ವಿಶೇಷತೆಯನ್ನು ಗುರುತಿಸುವಂಥದ್ದು ಮೊದಲನೇದಾಗಿ ಪೇರೆಂಟ್ಸಿಂದ ಆಗಬೇಕು. ಅದು ಆಯಿತು ಅಂತಂದರೆ ಅದಕ್ಕೆ ಬೇಕಾದಂತಹ ಡೈರೆಕ್ಷನ್ಸಲ್ಲಿ ಎಲ್ಲವೂ ಪೇರೆಂಟ್ಸಿಗೆ ಗೊತ್ತಿರಬೇಕು ಅಂತೇನಿಲ್ಲ. ಫಾರ್ ಎಕ್ಸಾಂಪಲ್, ಒಬ್ಬ ಪೇರೆಂಟು ಡಾನ್ಸ್ ಬಗ್ಗೆ, ಒಂದು ಮಗು ಡಾನ್ಸ್ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರಿಸ್ಬೋದು, ಇನ್ನೊಂದು ಮಗು ಇನ್ನೊಂದು ಕ್ರಿಯೇಟಿವ್ ಆ್ಯಕ್ಟಿವಿಟಿ ಮೇಲೆ ಹೆಚ್ಚಿನ ಪೇ ಡ್ರಾಯಿಂಗ್ ಅಥವಾ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಅಥವಾ ಡ ಸಿಂಗಿಂಗ್ ಆಗಿರ್ಬೋದು. ಹೀಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದೆ ಮಕ್ಕಳಿಗೆ. ಅವುಗಳನ್ನು ಮನೆಯಲ್ಲಿ ಒಂದು ಸ್ವಲ್ಪ ಗುರುತಿಸ್ಕೊಂಡು, ಅಥವಾ ನೀವು ಸ್ಕೂಲ್ ಟೀಚರ್ಸ್ ಕೇಳಿದರೂ ಕೂಡ ಅವ್ರು ಗುರುತಿಸಿರ್ತಾರೆ ಕೆಲವು ಮಗು ಯಾವುದರಲ್ಲಿ ಭಾಳ ಹೆಚ್ಚು ಆಸಕ್ತಿಯನ್ನು ವಹಿಸ್ತದೆ ಅಂತ. ಆ ಆಸಕ್ತಿಯ ಆಧಾರದ ಹಿನ್ನೆಲೆಯಲ್ಲಿ ಮಗುವಿನ ಬೆಳವಣಿಗೆಗೆ ಅಥವಾ other than this an academic activities ಅಂತ ಆ್ಯಕ್ಟಿವಿಟೀಸ್ ಹೇಳ್ತಾ ಇದ್ವಲ್ಲ, ಅದ್ರ ಬಗ್ಗೆ ಫೋಕಸ್ ಮಾಡಿ ಅವುಗಳ ವರ್ತನೆ, ಅವುಗಳ ಬಗ್ಗೆ ಅಳವಡಿಕೆ ಮಾಡಿಕೊಳ್ಳಿಕ್ಕೆ ಬೆಳೆಸುವಂಥದ್ದು ಮಾಡಬೇಕು. ಚಿಕ್ಕ ಮಕ್ಕಳಲ್ಲಿ ಒಂದು ಎರಡು ವರ್ಷದಲ್ಲಿಯೇ ಮಗು ತನ್ನ ಟ್ಯಾಲೆಂಟ್ಸನ್ನು ಹೊರಗೆ ಹಾಕ್ತಾ ಇರ್ತದೆ. ಅದು ಪೇರೆಂಟ್ಸ್ ಗುರುತಿಸಬೇಕು. ಭಾಳ ಮುಖ್ಯವಾಗಿ ಇದು ಗುರುತಿಸುವುದು ಹೇಗೂ ಅಂತಂದರೆ, ಎಷ್ಟೋ ಸಂದರ್ಭಗಳಲ್ಲಿ ನಾವು ಅನಿವಾರ್ಯತೆಯನ್ನು ವ್ಯಕ್ತಪಡಿಸ್ತಾ ಇರ್ತೀವಿ. ಉದಾಹರಣೆಗೆ, ಒಂದು ಮಗು ಪ್ರತಿಯೊಂದು ಆ್ಯಕ್ಟಿವಿಟೀಸು ಕೂಡ ತನ್ನ ಎಡಗೈಯನ್ನು ಬಳಸ್ತಾ ಇರ್ತದೆ ಅಂತ ಇಟ್ಟುಕೊಳ್ಳಿ. ಕೆಲವು ಪೇರೆಂಟ್ಸ್ ಏನು ಮಾಡ್ತಾರೆ, ಎಡಗೈಯನ್ನು ಬಳಸಬಾರ್ದು ಬಳಸಬಾರ್ದು ಅಂತ ಹೇಳ್ಬಿಟ್ಟು ಅದು ಫೋರ್ಸ್ ಮಾಡಿ ಬಲಗೈಗೆ ಮಾಡ್ತಾ ಇರೋದು ಬೇಕಾಗಿಲ್ಲ. ಮಗು ಅದು ಹೇಗೆ ಬೆಳೀತಾ ಇದೆಯೋ ಹಾಗೆ ಬೆಳೀಲಿ. ಆ ಎಡಗೈ ಆಗಲಿ ಬಲಗೈ ಆಗಲಿ, ಅದು ಯಾವ ಕೈಯಿಂದ ತನ್ನ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತದೋ ಆಕೆ ನೋಡಿದರು ಅಂತಂದರೆ, ಎಡಗೈಯಿಂದ ಆ್ಯಕ್ಟಿವಿಟೀಸ್ ಮಾಡ್ತಾ ಇರುವಂಥ ವ್ಯಕ್ತಿ ಅಥವಾ ಮಗು ಹೆಚ್ಚು ಕ್ರಿಯಾಶೀಲ ಆಗಿರ್ತದೆ. ಸೊ ಆ ಕ್ರಿಯಾಶೀಲ ಆ್ಯಕ್ಟಿವಿಟೀಸ್ ಏನಿದೆಯಲ್ಲ, ಅಲ್ಲಿಂದನೇ ಶುರು ಮಾಡಿ ನೀವು ಅಂತ ಹೇಳುವಂಥದ್ದು. You focus on the activities which are very creative. ಇತ್ತೀಚಿನ ದಿನಗಳಲ್ಲಿ ಕ್ರಿಯೇಟಿವ್ ಆ್ಯಕ್ಟಿವಿಟೀಸ್ ಭಾಳಷ್ಟು ಇದ್ದಾವೆ. ನಾವು ಹೇಳಬೇಕಾಗಿತ್ತು ಅಂತಂದರೆ, ಈ ನಿನ್ನೆ ಮೊನ್ನೆ ನೀವು ಆ ಗಣಪತಿ ಹಬ್ಬ ಮಾಡಿದವರು ಇದ್ದೀರಿ. ಆ ಗಣಪತಿ ಹಬ್ಬ ಮನೆಯಲ್ಲಿಯೇ ವ್ಯಾಕ್ಸ್ ಮೂಲಕನೇ ನೀವು ಗಣಪತಿಯನ್ನು ಮಾಡುವಂಥದ್ದನ್ನು ನೀವು ಕಲಿಸ್ಲಿಕ್ಕೆ ಸಾಧ್ಯತೆ ಇದೆ.
ಸರ್, ಮಕ್ಕಳಲ್ಲಿ ಈಗ ಈ ಥರ ಒಂದು ಟ್ಯಾಲೆಂಟ್ ಇದೆ, ಓಕೆ, ಇದನ್ನು ಗುರುತಿಸ್ಬೇಕು.
ಹ್ಞೂ
ಯಾವ ಏಜಲ್ಲಿ ಓಕೆ ಪೇರೆಂಟ್ಸ್ ಗುರುತಿಸ್ಬೋದು sir?
There is no age. You can start at any point of time. You can start identifying the creativity in the child. ಆ ಯುನೀಕ್ನೆಸ್ಸನ್ನು ತನ್ನ ನನ್ನ ಮಗು ಒಂದು ಹೇಗೆ ಯುನೀಕ್ನೆಸ್ಸನ್ನು ಬೆಳೆಸ್ಕೊಂಡು ಬರ್ತಾ ಇದೆ ಅನ್ನುವಂಥದ್ದು, parents how long, how best they interact with the child, that is where we call it is socialization process. ಆ ಸೋಷಿಯಲೈಸೇಷನ್ ಪ್ರೊಸೆಸ್ ತಂದೆ ಮ ಅದು ಮಕ್ಕಳು ಮತ್ತು ಪೇರೆಂಟ್ಸಲ್ಲಿ ಜಾಸ್ತಿ ಆದಷ್ಟು ಹೆಚ್ಚು ಗಮನ ಕೊಟ್ಟು ನಾವು ಅದನ್ನು ಗುರುತಿಸಲಿಕ್ಕೆ ಸಾಧ್ಯತೆ ಇದೆ.
ಸರ್, ಸಮ್ಟೈಮ್ಸ್ ಏನಾಗುತ್ತೆ, ಮಕ್ಕಳ ಇಂಟ್ರೆಸ್ಟೇ ಬೇರೆ ಇರುತ್ತೆ, ಪೇರೆಂಟ್ಸ್ ಇಂಟ್ರೆಸ್ಟೇ ಬೇರೆ ಇರುತ್ತೆ. ಸೊ ಈ ಮಕ್ಕಳ ಇಂಟ್ರೆಸ್ಟು ಪೇರೆಂಟ್ಸ್ಗೆ ಇಷ್ಟ ಆಗ್ತಿರೋದಿಲ್ಲ. ಆಗ ಸೊ ಇದೇ ಮಾಡಬೇಕು ಅಂತ ಮಾಡ್ತಿರ್ತಾರಲ್ವ?
ತಪ್ಪಲ್ವಾ ಅದು?
ನಾವು why are you snubbing? ಆ ಮಗು ತನ್ನ ಒಂದು ತನ್ನದೇ ಆದ ಒಂದು ವಿಶೇಷತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಹೋಗ್ತಾ ಇದೆ.
ಬಟ್ ಎಜುಕೇಟೆಡ್ ಪೇರೆಂಟ್ಸೇ ಹಂಗೆ ಮಾಡ್ತಿರ್ತಾರಲ್ಲ ಸರ್, ಅದ್ರ ಬಗ್ಗೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹಾಂ, ಅದನ್ನೇ ಅದೇ ಅವ್ರಿಗೇನೆ ಭಾಳ ಹೇಳ್ತಾ ಇರುವಂಥದ್ದು ನಾನು. Please allow the child to grow as it wants, depending on the talents. ಅದಕ್ಕೆ ಇರ್ತಕ್ಕಂತಹ ಟ್ಯಾಲೆಂಟ್ಸಿನ ಆಧಾರದ ಹಿನ್ನೆಲೆಯಲ್ಲಿ ಅಥವಾ ಕೌಶಲ್ಯದ ಆಧಾರದ ಹಿನ್ನೆಲೆಯಲ್ಲಿ you should be a facilitator. ನೀವು ಎಷ್ಟು ಸಾಧ್ಯ ಅದು ಮಗುವಿಗೆ ಆ ತನ್ನ ಟ್ಯಾಲೆಂಟ್ಸನ್ನು ಬೆಳೆಸ್ಕೊಳ್ಳಿಕ್ಕೆ ಅವಕಾಶ ಮಾಡಿ ಕಲ್ಪಿಸ್ಕೊಡ್ಬೇಕೇ ವಿನಃ ನಿಮ್ಮ ಕನಸುಗಳನ್ನು, ನಿಮ್ಮ ಆಸೆಗಳನ್ನು, ನಿಮ್ಮ ಒತ್ತಾಯಗಳನ್ನು ಮಗುವಿನ ಮೇಲೆ ಹೇರಿದಿರಿ ಅಂತಂದರೆ ಅದೇನಾಗ್ತದೆ, ಕಲಿಕೆ ಮಾಡಬೇಕಾದ್ರೆ ತನಗೆ ಆಸಕ್ತಿಯಲ್ಲಿದ್ದ ವಸ್ತುಗಳ ಮೇಲೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗೋದಿಲ್ಲ, ಅಟೆನ್ಷನ್ ಸಿಕ್ಕುವುದಿಲ್ಲ, ಆಸಕ್ತಿ ಕಡಿಮೆ ಆಗ್ತದೆ. ಹೀಗಾಗಿ ಮಗು ಅದನ್ನು ಆ ಕಡೆಗೂ ಇಲ್ಲ ಅಥವಾ ಈ ಕಡೆಗೂ ಇಲ್ಲ, ಆ ಥರ ಮಾಡ್ದಂಗೆ ಆಗ್ತದೆ. So please allow the child to grow according to its talents. Please identify the talents, then grow, let the child grow accordingly. ಇಲ್ಲಾಂದ್ರೆ ಏನಾಗ್ತದೆ, we call sometimes mindset ಮಕ್ಕಳದಲ್ಲಿ ನಾನು ಹೀಗೆ ಬೆಳಿಬೇಕು ಅಂತ ಇರೋದು, we call it as a growth mindset. ಆಸಕ್ತಿ ಬೆಳೆಸ್ತಾ ಹೋದಂಗೆಲ್ಲ ಆಗ್ತಾ ಇರ್ತದೆ. ನೀವು ಮಕ್ಕಳಲ್ಲಿ ಅವ್ರಿಗೆ ಕೊಡುವ ಆಟಿಕೆ ಸಾಮಾನುಗಳ ಮೂಲಕನೇ ನೀವು ಅವರ ಆಸಕ್ತಿಗಳನ್ನು ನೀವು ಕಲಿಕೊಳ್ಳಿಕ್ಕೆ ನೋಡಲಿಕ್ಕೆ ಸಾಧ್ಯತೆ ಇರ್ತದೆ.
ಇಂಟ್ರೆಸ್ಟ್
ನಾವು ಏನು ಮಾಡಿಬಿಟ್ಟಿದ್ವಿ ಅಂತಂದರೆ, ನಾವು we have started developing ಆ ಟ್ರೆಡಿಷ್ನಲ್ ಇನ್ನೂ ಬಿಟ್ಟಿಲ್ಲ. ಅಂದರೆ ಹುಡುಗಿಯರಿತ್ತು ಅಂತಂದರೆ ಇದೇ ಥರದ ಆಟಿಕೆ ಸಾಮಾನುಗಳನ್ನು ಕೊಡುವುದು, ಹುಡುಗ ಇತ್ತು ಅಂತಂದರೆ ಈ ಥರದ ಆಟ. ಇನ್ನು don't expose them to every variety of play. ಅದು ತನಗೆ ಯಾವುದು ಆಸಕ್ತಿ ಇದೆಯೋ ಅದು ಬೆಳೆಸ್ಕೊಂಡು ಹೋಗ್ತದೆ. ಸೊ ಹಾಗಿದ್ದಾಗ ಮಗು ತನ್ನ ಟ್ಯಾಲೆಂಟ್ಸ್ ಏನು ಅನ್ನುವಂಥದ್ದು ಬೆಳೆಸ್ ಗುರುತಿಸ್ಕೊಂಡು ಪೇರೆಂಟ್ಸು ಕೂಡ ಗುರುತಿಸ್ಕೊಂಡು ಬೆಳೀಲಿಕ್ಕೆ ಸಾಧ್ಯತೆ ಇದೆ.
ಓಕೆ ಸರ್, ಈಗ ಹೇಳಿದ್ರೆ ಮಕ್ಕಳಿಗೆ ಈ ಥರ ಎಲ್ಲ ಇಂಟ್ರೆಸ್ಟ್ ಇದ್ದಾಗ ಓಕೆ ಅದರಲ್ಲೇ ಪುಷ್ ಮಾಡಬೇಕು, ಅದಕ್ಕೆ ಅವ್ರಿಗೆ ಎನ್ಕರೇಜ್ ಮಾಡಬೇಕು ಅಂತ. ಸಮ್ ಈಗ ಕೆಲವು ಪೇರೆಂಟ್ಸ್ಗೆ ಅಂದರೆ ನಮ್ಮ ಮಕ್ಕಳು ಮೊಬೈಲ್ ಯೂಸ್ ಮಾಡ್ತಿದ್ದಾರೆ, ಸೊ ಇದರಲ್ಲಿ ಏನೋ ಹೊಸ ಹೊಸದು ಕಂಡುಹಿಡಿತಿದ್ದಾರೆ ಅನ್ನೋದೇ ಒಂದು ಖುಷಿ ಆಗ್ತಿರುತ್ತೆ. ಸೊ ಅವ್ರು ಎನಿ ಟೈಮ್ ಓಕೆ ಇದರಿಂದನೇ ಕಲಿತಿದ್ದಾರೆ, ಇದರಿಂದನೇ ಏನೋ ಒಂದು ನಾಲೆಜ್ ಬರ್ತಿದೆ ಅನ್ನೋ ಥರ ಕೊಡ್ತಿದ್ದಾರಲ್ಲ, ಇದೇ ಮೊಬೈಲ್ ಕೊಡ್ತಿದ್ದಾರಲ್ಲ ಮಕ್ಕಳಿಗೆ, ಇದು ಯಾವ ಥರ ಸರಿ ಅನಿಸುತ್ತೆ ಸರ್?
ಮೊಬೈಲ್ ಯೂಸ್ ಏನಿದೆ ಅದನ್ನೇ ಹೇಳ್ತಾ ಇರೋದು. There is use and misuse of mobile. As long as the child uses that mobile for its positive things, there is nothing wrong. But when there is a cut off point ಅಂತಿದೆ, ಯಾವಾಗ ಅದು ಮಿಸ್ಯೂಸ್ ಆಗ್ತಾ ಇದೆ, ಯಾವಾಗ ಅವಧಿ ಮೀರಿ ಅದನ್ನು ಬಳಸ್ಕೊಳ್ತಾ ಇದೆ ಅಂತ ನೀವು ಗುರುತಿಸ್ಕೊಂಡು ಅಲ್ಲಿಗೆ ಸ್ಟಾಪ್ ಮಾಡಬೇಕು.